ಕೇಳಿ, ಇಲ್ಲಿವರೆಗೆ ಸಭಾಪತಿ ಇದ್ರ ಮೇಲೆ ಅವಿಶ್ವಾಸ ಮಂಡನೆ ಮಾಡಿದಂಥ ಉದಾಹರಣೆಗಳಿಲ್ಲ. ಶಂಕರಮೂರ್ತಿ ಅವರಿದ್ದಾಗ ಒಂದು ಸರಿ ಆಗಿತ್ತು, ಒಂದು ಸಣ್ಣ ಯಾವುದೋ ಒಂದು ಕೆಲಸಕ್ಕೆ ಆಗಿತ್ತು ಅದು, ಬಟ್ ಇಲ್ಲ. ಈಗ ಅವಿಶ್ವಾಸ ಮಂಡನೆ ಮಾಡ್ಬೇಕಾದ್ರೆ ನಾವು ನಾಲಾಯಕರಂತ ತಿಳ್ಕೊಬೇಕು. ನಮ್ಗೆ ಯಾವುದೇ ಒಂದು ಬೇಕಲ್ಲ ಅವಿಶ್ವಾಸ ಮಂಡನೆ ಮಾಡ್ಬೇಕಾದ್ರೆ. ಏನಪ್ಪ ನಾವು ಕರಪ್ಷನ್ ಮಾಡಿವೆ, ಪಕ್ಷಪಾತ ಮಾಡಿವೆ, ಏನಾರು ಮಾಡಿವೆ ಬೇಕು. 45 ವರ್ಷದಿಂದ ರಾಜಕೀಯ ಒಳಗಿದ್ದೀನಿ ನಾನು. ಅವರು ಸ್ವತಂತ್ರ, ಅವರು ಡೆಮಾಕ್ರಸಿ, ನಾ ಹೇಳಕ್ಕೆ ಹೋಗಿಲ್ಲ. ಬಟ್ ಅದು ಯಾಕೆ ಬಂದಿದೆ ನನಗೆ ಗೊತ್ತಿಲ್ಲ, ನನಗಂತೂ ಮಾಹಿತಿ ಇಲ್ಲ. ಅವಿಶ್ವಾಸ ಮಂಡನೆಯನ್ನು ಮಾಡಿದರೆ ಅದು ಏನು ಸದನ ಏನು ತೀರ್ಮಾನ ಅಂತ ಮಾಡುತ್ತೆ, ಸದನ ತೀರ್ಮಾನ ಬದಲ
ಸರ್, ಹಂಗೇನಾದ್ರು ಮಾಡೋದು ಮುಂದಾದ್ರೆ ಸರ್, ತಾವೇ ಖುದ್ದಾಗಿ ಏನು ರಾಜೀನಾಮೆ ಕೊಡೋ ಏನಾದ್ರು ಚಿಂತನೆ?
ನೋಡೋಣ, ಬರಲಿ ಪ್ರಸಂಗ ಬರಲಿ.
Okay okay okay.
ನಾನು ಎಲ್ಲ ಹೇಳ್ತಿದ್ದೆ ಅವಾಗ, ನಾವು ಸ್ವಲ್ಪ ಲಂಡ ಆಗ್ಬೇಕಾಗತ್ತಿ, ಮಾಡಾಕತ್ತಿ ನೋಡು.
ಹ್ಞೂ ಸರ್.
ನಾವು ಯಾಕೆ ಸುಮ್ಮನೆ ಇರಬೇಕು ಅಂದ್ರೆ ಏನು ನಮ್ದಾರ ಗೊತ್ತಾಗಬೇಕಲ್ಲ. ನನ್ನ ಮೇಲೆ ಅವಿಶ್ವಾಸ ಮಂಡನೆ ಮಾಡ್ತಂದ್ರೆ ನಾನು ತಪ್ಪುಗಾರ ಅನ್ನೋದು ಜನರಿಗೆ ಪ್ರೂವ್ ಮಾಡಿ ಕೊಡ್ಬೇಕಲ್ಲ. ಹಂಗವಾರ ಏನೋ ತಪ್ಪಿರ್ಬೇಕು ಬಿಡಪ್ಪ, ಈಗ ಅನ್ಸಾದೈತೆ ನನಗೆ. ಅದು ಮಾಡಿದ್ರು ನಾನು ಏನು ಬಂದಾಗ ಸದನಕ್ಕೆ ಬಂದಾಗ ಸದನಕ್ಕೆ ತೀರ್ಮಾನ ಬಿಡ್ತೀವಿ. ಸದನ is supreme. ಅದಕ್ಕೆ ಅದು ಏನು ತೀರ್ಮಾನ ಮಾಡುತ್ತೆ ಆ ತೀರ್ಮಾನ I will go according to decision of the house.
Okay okay.